ನರೇನೂರು ಗ್ರಾಮದ ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆಯಲ್ಲಿ ಇಂದು ಅರ್ಥಪೂರ್ಣ ಮತ್ತು ಪ್ರೇರಣಾದಾಯಕ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶಾಲೆಯ ಮುಖ್ಯ ಗುರುಗಳು ಎಸ್.ಬಿ. ಪೂಜಾರ್, SDMC ಅಧ್ಯಕ್ಷರಾದ ಸಿದ್ದಪ್ಪಜ್ಜ ಮೆಟಗುಡ್ಡ, SDMC ಸದಸ್ಯರಾದ ಮಂಜು ನಂದ್ಯಾಳ್, ಶರೀಫ್ ನದಾಫ್, ಊರಿನ ಹಿರಿಯರಾದ ಸುರೇಶ್ ಗೌಡ ಪಾಟೀಲ್, ನಿಂಗಪ್ಪ ಬೆಳಗಂಟಿ, ಮಹೇಶ್ ನರಗುಂದ್, ಮಾರುತಿ ದಳವಾಯಿ, ರಂಗನಗೌಡ ಪಾಟೀಲ್ ಇವರ ಸಮ್ಮುಖದಲ್ಲಿ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಶ್ರೀ ಶೇಖರ್ ವೈ. ಕಾಖಂಡಕಿ, ಗಿರಿಸಾಗರ ವಿಕಲಚೇತನ ಕಬಡ್ಡಿ ತಂಡದ ನಾಯಕರು, ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರನ್ನ ಉದ್ದೇಶಿಸಿ ಸಮಾಜ ಸೇವೆ, ಶಿಕ್ಷಣದ ಮಹತ್ವ ಮತ್ತು ಜೀವನದಲ್ಲಿ ಹೋರಾಟದ ಶಕ್ತಿ ಕುರಿತು ಪ್ರೇರಣಾದಾಯಕವಾಗಿ ಮಾತನಾಡಿದರು. ಅದೇ ವೇಳೆ ಸರ್ಕಾರಿ ಉನ್ನತೀಕರಿಸಿದ ಪ್ರೌಢಶಾಲೆ ನೆರನೂರು ವಿದ್ಯಾರ್ಥಿಗಳಿಗೆ 400 ಪುಸ್ತಕಗಳನ್ನು ವಿತರಿಸಿ ಶಿಕ್ಷಣಕ್ಕೆ ಬೆಂಬಲ ನೀಡಿದ ಮಹತ್ವದ ಹೆಜ್ಜೆ ಇಡಲಾಯಿತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಗಣ್ಯರು, ಶಿಕ್ಷಣವೇ ಸಮಾಜದ ಬೆಳಕು, ವಿದ್ಯಾರ್ಥಿಗಳು ಶಿಸ್ತಿನಿಂದ ಓದಿ ಉತ್ತಮ ನಾಗರಿಕರಾಗಬೇಕು ಎಂದು ಸಲಹೆ ನೀಡಿದರು. ಈ ರೀತಿಯ ಸಮಾಜಮುಖಿ ಕಾರ್ಯಗಳಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಹೊಸ ದಾರಿ ತೆರೆದುಕೊಳ್ಳುತ್ತಿದೆ ಎಂದು ಗ್ರಾಮಸ್ಥರು ಸಂತಸ ವ್ಯಕ್ತಪಡಿಸಿದರು. ವರದಿ ಕೆಎಚ್ ಶಾಂತಗೇರಿ, Kanaka TV, Bagalkot. ಇದು ನೆರನೂರಿನ ಶಿಕ್ಷಣ ಮತ್ತು ಸಮಾಜ ಸೇವೆಯ ಒಂದು ಉತ್ತಮ ಉದಾಹರಣೆ.
Sir, 8th 9th.
ಹಾಂ.
ಎಷ್ಟೈತಿ?